ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. ಗೈಸ್, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವಾಗ ನಾನು ಹೋಗ್ತಾ ಇದ್ದೀನಿ ರಾಷ್ಟ್ರಕವಿ ಕುವೆಂಪು ಅವರ ಮನೆಗೆ, ಕುಪ್ಪಳಿಗೆ ಹೋಗ್ತಾ ಇದ್ದೀನಿ ಗೈಸ್. ನಮ್ಮ ತೀರ್ಥಹಳ್ಳಿ ನಮ್ಮ ಮನೆಯಿಂದ ಹದಿನೇಳು ಕಿಲೋಮೀಟ್ರ್ ಆಗುತ್ತೆ ಕುಪ್ಪಳ್ಳಿ. ಈ ವಿಡಿಯೋ ಒಳ್ಳೆ ಇನ್ಫಾರ್ಮೇಷನ್ ಆಗಿರುತ್ತೆ, ಎಂಡ್ವರೆಗೆ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸ್ಟಾರ್ಟ್ ಹಾಕಿರೋ ಮುಂಚೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಇದು ನಿಮ್ಮ ನಮ್ಮ ತೀರ್ಥಹಳ್ಳಿ ಸೇತುವೆ ನೋಡಿ. ಗೈಸ್, ಇದು ಮೇಲಿನ ಕುರುವಳ್ಳಿ ನೋಡಿ ಗೈಸ್. ತೀರ್ಥಹಳ್ಳಿಯಿಂದ ಬರುವಾಗ ಮೇಲಿನ ಕುರುವಳ್ಳಿ ದಾಟ್ಕೊಂಡು ಹೋಗ್ಬೇಕು. ಇದೇ ಮೇಲಿನ ಕುರುವಳ್ಳಿ. ಗೈಸ್, ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಮಳೆ ಬಂತು ಗೈಸ್. ಇವಾಗ ನಾನು ಎರಡು ಕಿಲೋಮೀಟರ್ ದೂರ ಇದ್ದೀನಿ ಗೈಸ್ ಕುಪ್ಪಳ್ಳಿಗೆ. ಬೋರ್ಡ್ ತೋರಿಸ್ತೀನಿ ನೋಡಿ. ಹಿಂಗೆ ಹೋಗ್ಬೇಕು ನೋಡಿ ಗೈಸ್. ನಾನು ಇವಾಗ ಇಲ್ಲಿಂದ ಎರಡು ಕಿಲೋಮೀಟರ್ ದೂರ ಇದೆ, ಹೋಗೋಣ ಬನ್ನಿ. ಛತ್ರಿ ತೊಗೊಂಬಂದೀನಿ, ಯಾಕಂದರೆ ಮಳೆ ಬರುತ್ತಂತ ಗೊತ್ತು, ಬಟ್ ಕ್ಯಾ ವಿಡಿಯೋ ಮಾಡಬೇಕಲ್ವ, ಸೊ ಹಂಗಾಗಿ ಛತ್ರಿ ಎಲ್ಲ ತೊಗೊಂಬಂದಿದ್ದೀನಿ. ಗೈಸ್, ಫೈನಲಿ ಕುವೆಂಪು ಅವ್ರ ಮನೆಗೆ ಬಂದಿದ್ದೀನಿ, ತೋರಿಸ್ತೀನಿ ನೋಡಿ.
ಕುವೆಂಪು ಅವರ ಬರವಣಿಗೆಯಲ್ಲಿ ಆ, ಅದೊಂಥರ ಪ್ರೇಮ ಕವಿತೆ ಅದು. ಆ, ನಾ ನಿನಗೆ ನೀ ಎನಗೆ ಜೇನಾಗುವ, ಆ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ.
ಗೈಸ್, ಇದೇ ನೋಡಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಮನೆ. ಒಳಗಡೆ ಮೊಬೈಲ್ ಅಲೋ ಇಲ್ಲ, ಯಾಕಂದರೆ ಅವರು ಯೂಸ್ ಮಾಡಿರೋ ಪ್ರತಿಯೊಂದು ವಸ್ತುಗಳೆಲ್ಲ ಅದರೊಳಗಡೆ ಇದೆ. ಬಟ್ ಮೊಬೈಲ್ ಅಲೋ ಇಲ್ಲ ಒಳಗಡೆ. ಸಾರಿ, ಬೇಜಾರಾಗಬೇಡಿ ಯಾರು.
ಗೈಸ್, ಟಿಕೆಟ್ ಬಂದ್ಬಿಟ್ಟು ಒಬ್ಬರಿಗೆ ಇಪ್ಪತ್ತು ರೂಪಾಯಿ ತಗೊತಾರೆ. ಒಳಗಡೆ ಯಾವ ಪ್ರಶಸ್ತಿ ಬಂದವ ಅದೆಲ್ಲ ಇದಾವೆ ಒಳಗಡೆ, ಬಟ್ ತೋರಿಸ್ಲಿಕ್ಕಾಗಲ್ಲ ನಿಮಗೆಲ್ಲ. ನೀವೇ ಒನ್ ಟೈಮ್ ಬಂದು ವಿಸಿಟ್ ಮಾಡಿ, ಒಳಗಡೆ ಹೇಗಿದೆ ಅಂತೆಲ್ಲ ನೋಡಿ.
ಕಳೆದ ಆ ದಿನಗಳೇ ನೆನಪಾಗಿದೆ ನನಗಿಲ್ಲಿ, ಬರುವೆಯ ನೀ ಹಿಂದಿರುಗಿ, ಮಿಡಿಯುತ್ತಿದೆ ನನ್ನ ಮನ ಕರಗಿ, ಬಂದರೆ ನೀ ಹಿಂದಿರುಗಿ ಜನಿಸುವೆನು ನಾ ಮರಳಿ.
ಸ್ನೇಹದ ಆ ಹೆಸರಲ್ಲಿ ಕುಳಿತಿರುವೆ ಈ ಮನದಲ್ಲಿ, ಕೇಳದೆ ಕಣ್ಮರೆಯಾದೆಯ ಯಾವುದೋ ನೆಪದಲ್ಲಿ. ನಾಟಕದ ಜೀವನ ಸಾಕಾಗಿದೆ ನನಗಿಲ್ಲಿ, ಮತ್ತೊಮ್ಮೆ ನಗಿಸಲು ಬರುವೆಯಾ ನೀ ಮರಳಿ. ನಾ ಕಾಯುತ್ತಿರುವೆ ಆ ಶುಭ ದಿನಕ್ಕೆ, ತಿಳಿಸಲು ನನ್ನೀ ಮನದ ಬಯಕೆ.
Oh.
ಮರಳಿ ಬಂದು ಬಿಡು ನೀ ಹೃದಯಕ್ಕೆ, ಮುಡಿಪಾಗಿಡುವೆ ನನ್ನೀ ಬದುಕೆ.
Oh.
ಗೈಸ್, ಕುವೆಂಪು ಅವರು ಎತ್ತಿನ ಗಾಡಿ ಯೂಸ್ ಮಾಡಿರೋದು ನೋಡಿದ್ದೆವು. ಹೇಗಿದೆ ನೋಡು ಆಗಿನ ಕಾಲದ ಎತ್ತಿನ ಬಂಡಿ. ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಜನಿಸಿದರು ಅವರು, ಕುವೆಂಪು ಅವರು. ನೋಡಿ, ನೇಗಿಲ ಹಿಡಿದ ಒಳದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮಹೇಯ ಪರಸಾಧನವು, ಕಷ್ಟದೊಳೆನ್ನುವ ದುಡುವೆನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳೆನ್ನುವ ಭೋಗಿ. ಗೈಸ್, ಇದೇನಪ್ಪ ಗೊತ್ತಿಲ್ಲ. ತಡಿಕೆ ಪಣತ ನೋಡಿ, ಇದು ಮರಜ ಮರದ ಪಣತ. ಬಳಪದ ಕಲ್ಲಿನ ಗಡಿಗೆ ನೋಡಿ ಹೇಗಿದೆ. ಇದರ ಹೆಸರೇನಪ್ಪ? ಬೀಸುವ ಕಲ್ಲು, ಬಳಪದ ಕಲ್ಲಿನ ಬಾನಿ ನೋಡಿ ಹೇಗಿದೆ. ಅವರು ಯೂಸ್ ಮಾಡಿರೋ ಇದು ಒನಕೆಗಳು ನೋಡಿ ಗೈಸ್, ಅವಾಗ ಹೆಂಗಿದೆ ಒನಕೆ. ಒನಕೆ ನೋಡಿ, ನಮ್ಮ ಥರ ರೌಂಡ್ ಇಲ್ಲ. ಏನೋ ಒಂದು ಎಪ್ಪತ್ತೆಂಬತ್ತು ವರ್ಷದ ನೋಡಿ ಗೈಸ್ ಇವು ನೋಡಿ ಹೇಗಿದೆ. ಅವರು ಯೂಸ್ ಮಾಡಿರೋ ಪ್ರತಿಯೊಂದು ಆ ಮನೆಯಲ್ಲಿ ಇದ್ದಾವೆ ಗೈಸ್. ಬಟ್ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ಸೊ ನಿಮಗೆ ತೋರಿಸ್ಲಿಕ್ಕೆ ಆಗಲ್ಲ. ಹೊಲದಲ್ಲಿ ತೋಟದಲ್ಲಿ ಕೆಲಸ ಮಾಡೋ ವಸ್ತುಗಳೆಲ್ಲ ಇಲ್ಲಿದ್ದಾವೆ.
ಅದೊಂಥರ ಪ್ರೇಮ ಕವಿತೆ ಅದು. ಆ, ನಾ ನಿನಗೆ ನೀ ಎನಗೆ ಜೇನಾಗುವ, ಆ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ. ಅಂದ್ರೆ ದಾಂಪತ್ಯದ ಬಗ್ಗೆ ಅವರು
ಅರ್ಥ ಮಾಡ್ಕೊಂಡ್ರೆ.
ಸೊ ಅದನ್ನ ಶುರು ಮಾಡಿದ್ವಿ. ಕುವೆಂಪುಗೂ ಮತ್ತೆ ಸಿನಿಮಾಗೂ ಒಂದು ಹತ್ತಿರದ ಸಂಬಂಧ ಇದೆ. ರಂಜಿತ್ಗೂ ಅಲ್ಲಿ ಬರುವಂಥ ಪುಸ್ತಕ.
ಇವಾಗ ಕುವೆಂಪು ಅವರು ಎಲ್ಲೆಲ್ಲಿ ಪುಸ್ತಕಗಳು ಬರ್ತಾಯಿದ್ರು ಆ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ನಾನು. ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ ಗೈಸ್. ಇವಾಗ ನಾನಿದ್ದೀನಿ ಕವಿಯವರ ಸ್ಮಾರಕ ಭವನ ತೋರಿಸ್ತೀನಿ ನೋಡಿ ಗೈಸ್. ಓ ನನ್ನ ಚೇತನ ಹಾಗೂ ನೀ ಅನಿಕೇತನ. ವಾವ್ ಗೈಸ್, ಇದು ಹೇಮಾಂಗಣ ನೋಡಿ. ವಾವ್, ಏನಾದರೂ ಫಂಕ್ಷನ್ ಆದರೆ ಇಲ್ಲಿ ಸಭಾಂಗಣ, ಹೇಮಾಂಗಣ ಅಂತ ಬರೆದಿದ್ದಾರೆ ಅಲ್ಲಿ. ನಮ್ಮ ಕುವೆಂಪು ಅವರ ಹೇಮಾಂಗಣ. ನಿಮಗೆ ಬಹು ಮಧ್ಯಮ ಸಂಕೀರ್ಣ ತೋರಿಸ್ತೀನಿ ನೋಡಿ ರೂಮು. ವಾವ್, ಸ್ವರ್ಗ ಗೈಸ್ ಇದು.
ನೋಡಿ ಹೇಗಿದೆ. ಅದ್ಭುತ ನಮ್ಮ ಕವಿಯವರ ಮನೆ. ಇವಾಗ ನಮ್ಮ ಕವಿಯವರ ಫ್ಯಾಮಿಲಿ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಮಾಡ್ತೀನಿ ನೋಡಿ. ಗೈಸ್, ಕುವೆಂಪು ಮತ್ತು ಅವರ ಹೆಂಡತಿ ಹೇಮಾವತಿ, ಅವರ ಮಗ ತೇಜಸ್ವಿ. ಅವ್ರ ಮಗ ನೋಡಿ, ಕುವೆಂಪು ಅವ್ರ ಮಗ ಚಿಕ್ಕವರಿದ್ದಾಗ ಹೇಗಿದ್ದಾರೆ. ಮತ್ತು ಕುವೆಂಪು ಅವ್ರ ಮಗ ತೇಜಸ್ವಿ ನೋಡಿ, ಇಬ್ಬರು ಹೇಗಿದ್ದಾರೆ ಅವಾಗಿನ ಫೋಟೋ. ಅವ್ರ ಮಗ ಕುವೆಂಪು ಅವರ ಮಗ ತೇಜಸ್ವಿ. ರಾಜೇಶ್ವರಿ ಮತ್ತು ತೇಜಸ್ವಿ ಅಂದರೆ ತೇಜಸ್ವಿ ಅವರ ಹೆಂಡತಿ ರಾಜೇಶ್ವರಿ. ಕುವೆಂಪು ಮತ್ತು ಹೇಮಾವತಿ ಮಗ, ಮಗನ ಹೆಂಡತಿ ಹೆಂಡತಿ. ವಯಸ್ಸಾದ್ಮೇಲೆ ನೋಡಿ ಹೇಗಿದ್ರು ಹೇಗಾದರು ತೇಜಸ್ವಿ. ಫುಲ್ ಮಾಮೂಲು ವಯಸ್ಸಾದ್ಮೇಲೆ. ಚೈತ್ರ, ತೇಜಸ್ವಿ, ಸಿಮೋನ್, ಶಿವಾಣಿ, ಮಾರ್ಲಿನ್, ರಾಜೇಶ್ವರಿ. ನೋಡಿ ಗಾಯ್ಸ್, ತೇಜಸ್ವಿ ಅವರ ಫ್ಯಾಮ್ಲಿ, ಗಂಡ ಹೆಂಡತಿ, ಮಕ್ಕಳು ಮತ್ತು ಅಳಿಯಂದಿರು. ಕುವೆಂಪು ಅವರ ಚಿಕ್ಕ ಫ್ಯಾಮಿಲಿ ನೋಡಿ. ತೇಜಸ್ವಿ ವಯಸ್ಸಾದ್ಮೇಲೆ ತೇಜಸ್ವಿ ಅವರ ಫೋಟೋ ನೋಡಿ, ಗಂಡ ಹೆಂಡತಿ, ಕುವೆಂಪು ಅವರ ಮಗ ಸೊಸೆ, ವಿಹ ಮೊಮ್ಮಗ, ತೇಜಸ್ವಿ ಅವರ ಮೊಮ್ಮಗ ಅಂದರೆ ಕುವೆಂಪು ಅವರ ಮರಿ ಮೊಮ್ಮಗ ವಿಹ ಅನ್ನೋ ಹೆಸರು. ಪುಸ್ತಕಗಳು ನೋಡಿ ಗೈಸ್, ಯಾವಾಗ ಬರೆದಿದ್ದಾರೆ ಅವರು. ಚದುರಂಗ ಆಪ್ತ.
ಶಿವರಾಮ್ ಕಾರಂತ್ ನೋಡಿ ಗೈಸ್, ಶಿವರಾಮ್ ಕಾರಂತ್ ಅವ್ರ ಜೊತೆನೂ ಫೋಟೋ ಎಳೆದಿದ್ದಾರೆ ನಮ್ಮ ತೇಜಸ್ವಿ ಅವರು, ಕುವೆಂಪು ಅವರ ಮಗ. ಚಂದ್ರಶೇಖರ್ ಕಂಬಾರ್ ನೋಡಿ ಹೇಗಿದ್ದಾರೆ ತೇಜಸ್ವಿ ಅವ್ರ ಪಕ್ಕ. ಶಿವರಾಮ್ ಕಾರಂತ್. ಕಡಿದಾಳ್ ಸಾಮಣ್ಣ ನೋಡಿ ಗಾಯ್ಸ್, ತೇಜಸ್ವಿ. ಇನ್ನು ಹೋಗೋಣ ಬನ್ನಿ, ಎಲ್ಲಿ ಎಲ್ಲಿ ಬರೆದಿದ್ದಾರೆ ಅವರು ಪುಸ್ತಕಗಳು, ಯಾವ ಜಾಗದಲ್ಲಿ ಬರೀತಾರೆ ತೋರಿಸ್ತೀನಿ ಅದನ್ನೆಲ್ಲ. ಗೈಸ್, ಇವಾಗ ಕುವೆಂಪು ಅವರು ಮನೆಯಿಂದ ಒಂದು ಇನ್ನೂರು ಮೀಟ್ರ್ ದೂರದಲ್ಲಿರೋ ಒಂದು ಗುಡ್ಡ ಹತ್ತಿರ ಹೋಗಿ ಅವರು ಪತ್ರಗಳು ಬರೆಯೋದು, ಒಳ್ಳೊಳ್ಳೆ ಕವನಗಳು ಬರೆಯೋದು, ಎಲ್ಲಿ ಕುತ್ಕೊಂಡು ಬರೀತಾರೆ ಅಂದರೆ ಆ ಪ್ಲೇಸ್ ಎಲ್ಲ ತೋರಿಸ್ತೀನಿ. ಈ ವಿಡಿಯೋನ ಇನ್ನೂ ಎಂಡ್ವರೆಗೆ ನೋಡಿ, ಇನ್ನೂ ಭಯಂಕರ ಇದೆ ತೋರಿಸೋದು. ಗೈಸ್ ನೋಡಿ ಎಷ್ಟು ಜಾಲಿಯಾಗಿ ಆಟಾಡ್ಕೊಂಡು ಹೋಗ್ತಾರೆ. ನಮ್ಮ ಫ್ರೆಂಡ್ಸ್ ಇದ್ದಾರೆ, ಮನೆ ಕೂತ್ಕೊಂಡು ಬರೇ ಚಿನ್ನಾಟ ಅಷ್ಟೇ. ದಾರಿ ಇದೆ ನೋಡಿ ಹೇಗಿದೆ, ಎರಡು ಕಂಬ ನಿಲ್ಲಿಸಿದ್ದಾರೆ. ಹಿಂಗೆ ಹೋಗ್ಬೇಕು ಇವಾಗ, ಹಿಂಗೆ ಹೋಗೋದು ನಾವು ಇವಾಗ. ಗೈಸ್ ಇವಾಗ ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಗಾಡಿ ಪಾರ್ಕಿಂಗ್ ಇಲ್ಲೇ ಮಾಡ್ಬೇಕು ಗೈಸ್, ನೋಡ್ಕೊಳ್ಳಿ ಗಾಡಿ ಪಾರ್ಕ್ ಮಾಡ್ಕೊಳ್ಳೋದು. ಇವಾಗ ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು ಗೈಸ್. ಅವರ ಸಮಾಧಿನೂ ಇಲ್ಲೇ ಇದೆ, ತೋರಿಸ್ತೀನಿ ಕುವೆಂಪು ಅವರ ಸಮಾಧಿ. ಗೈಸ್ ನಾವು ಬಂದಿದ್ದು ಬೇರೆ ರೂಟು. ಅವರು ಕುವೆಂಪು ಅವರು ಮನೆಯಿಂದ ಹಿಂಗೆ ಬರೋದು ಹಿಂಗೆ ನೋಡಿ ಗೈಸ್. ಇಲ್ಲಿಂದ ಮನೆ ಹತ್ರ ಆಗುತ್ತೆ. ಅವ್ರು ಹಿಂಗೆ ನಡ್ಕೊಂಡು ಬಂದು ಅಲ್ಲಿ ಕವನಗಳೆಲ್ಲ ಬರ್ತಾಯಿದ್ರು. ಪ್ಲೇಸ್ ತೋರಿಸ್ತೀನಿ ಬನ್ನಿ ಇನ್ನು. ಹಾಗೆ ಪ್ರತಿಯೊಬ್ಬರು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ನೋಡೋಣ. ಹಂಡ್ರೆಡ್ ಟಾರ್ಗೆಟ್ ಇಟ್ಟಿದ್ದೀನಿ ಲೈಕು. ತುಂಬ ದಿನ ಆಯಿತು ಹಂಡ್ರೆಡ್ ಲೈಕ್ಸ್ ಬಿದ್ದಿಲ್ಲ. ಈ ವಿಡಿಯೋಗಾದರೂ ಹಂಡ್ರೆಡ್ ಲೈಕ್ಸ್ ಬೀಳುತ್ತಲ್ಲ ನೋಡೋಣ. ಪ್ರತಿಯೊಬ್ಬರು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಗಾಯ್ಸ್ ಹೇಗಿದೆ, ವಾವ್. ಹ್ಞೂ ಹ್ಞೂ ಅದ್ಭುತ. ಇಲ್ಲಿ ತುಂಬ ಜನ ಈ ಟೈಮಲ್ಲಿ ಬರೋದು ಫ್ಯಾಮ್ಲೀಸ್ ಆ್ಯಂಡ್ ಫ್ರೆಂಡ್ಸ್, ಬಟ್ ಬೇರೆ ಟೈಮಲ್ಲಿ ಬರೋದು ಪ್ರೇಮಿಗಳು. ಎಲ್ಲಿ ಹೋದರೂ ಪ್ರೇಮಿಗಳ ಕಾಟ ತಪ್ಪುವುದಿಲ್ಲ ನೋಡಿ. ವಾವ್, ಚಿನ್ನಾಟ ಫೋಟೋ ಎಳಿವಾಗ ಹುಷಾರಾಗಿ ಎಳಿಬೇಕು. ಎರಡು ಕಂಬ ನೋಡಿ ಹೇಗಿದೆ.
ಗೈಸ್, ಕವಿ ಸಮಾಧಿ ನೋಡಿ.
ಅದೊಂಥರ ಪ್ರೇಮ ಕವಿತೆ ಅದು. ಆ, ನಾ ನಿನಗೆ ನೀ ಎನಗೆ ಜೇನಾಗುವ, ಆ, ರಸದೈವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ರತಿರೂಪಿ ಭಗವತಿಗೆ ಮುಡಿಪಾಗುವ. ಅಂದ್ರೆ ದಾಂಪತ್ಯದ ಬಗ್ಗೆ ಅವರು
ಗೈಸ್, ಅವಾಗಿಂದ ಹೇಳ್ತಾ ಇದ್ವಲ್ವಾ ಅವರು ಎಲ್ಲಿ ಕುತ್ಕೊಂಡು ಕವನಗಳು ಬರ್ತಾಯಿದ್ರು ಅಂತ. ಅಲ್ಲಿ ಅಜ್ಜಿ ಕುತ್ಕೊಂಡಿದ್ದಾರೆ ನೋಡಿ ಅಲ್ಲಿ. ಹಾಗೆ ಈ ವಾತಾವರಣ ನೋಡ್ತಾ ನೋಡ್ತಾ ಅವ್ರ ತಲೆಯಲ್ಲಿ ಮೈಂಡಲ್ಲಿ ಏನನ್ನು ನೋಡುತ್ತೆ ಒಂದು ಒಳ್ಳೆ. ಗೈಸ್ ನೋಡಿ ಹೇಗಿದೆ. ಗೈಸ್, ನಮ್ಮ ಕುವೆಂಪು ಅವರು ಇದ್ರ ಮೇಲೆ ಕುತ್ಕೊಂಡು ಕವನಗಳು ಬರ್ತಾಯಿದ್ರು ನೋಡಿ. ಇದ್ರ ಮೇಲೆ ಕುತ್ಕೊಂಡು ಕವನಗಳು ಬರ್ತಾಯಿದ್ರು. ಇಲ್ಲಿ ಕುತ್ಕೊಂಡು ವಾವ್, ನವಿಲುಗಳ ಸೌಂಡು ಯವ್ವಾ, ನಿಮಗೆ ಕೇಳಿಸ್ತಿದ್ಯಾ? ನನಗಂತೂ ಕೇಳಿಸ್ತಿದೆ, ನಿಮಗೆ ಕೇಳಿಸ್ತಿಲ್ಲ ಅನಿಸುತ್ತೆ. ಓಕೆ, ನೋಡಿದಿರಲ್ವಾ, ನನಗೆ ಗೊತ್ತಿದ್ದಷ್ಟು ನಾನು ತೋರಿಸಿದ್ದೀನಿ ನಿಮಗೆಲ್ಲ. ಸ್ಟೂಡೆಂಟ್ ಆ್ಯಂಡ್ ಲೆಕ್ಚರ್ಸ್ ಬಂದಿದ್ದಾರೆ, ಯಾವುದೋ ಊರಿಂದ ಬಂದಿದ್ದಾರೆ ಕುವೆಂಪು ಅವರ ಮನೆ ನೋಡಲಿಕ್ಕೆ. ನೋಡಿ ಇವರು. ಗೈಸ್, ನನಗೆ ತುಂಬ ಖುಷಿ ಆಯಿತು, ಯಾಕಂದರೆ ನಾನು ವೀಡಿಯೋ ಮಾಡೋದು ನೋಡಿ ಒಂದಿಬ್ಬರು ಬಂದು ಮಾತಾಡ್ಸಿದ್ರು, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ನಾನು ಆವಾಗಿಂದ ನೋಡ್ತಾಯಿದ್ದೀನಿ ಬ್ರೋ, ನೀವು ವೀಡಿಯೋ ಮಾಡ್ತಾಯಿದ್ರಲ್ಲ, ಬಟ್ ಮೆತ್ತಗೆ ಮಾತಾಡ್ತಿದ್ದೀರಲ್ಲ ಅಂತ ಹಂಗೆ ಕೇಳ್ತಾಯಿದ್ರು. ತುಂಬ ಖುಷಿ ಆಯಿತು. ನಮ್ಮ ಚಾನಲ್ ನೇಮ್ ಹೇಳೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಅವರೆಲ್ಲ ನೋಡಿ. Thank you so much. ತುಂಬ ಖುಷಿ ಆಯಿತು. ಈ ಥರ ಮಾತಾಡ್ಸ್ಬೇಕು ನಮಗೂ ಆವಾಗ ಒಂದು ಸ್ವಲ್ಪ ಸ್ವಲ್ಪ ಹ್ಯಾಪಿ ಅನಿಸುತ್ತಲ್ವ. ಗೈಸ್, ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ತೋರಿಸಿದ್ದೀನಿ, ನನಗೆ ಗೊತ್ತಿದ್ದಷ್ಟು ನಾನು ಹೇಳಿದ್ದೀನಿ. ಏನಾದರೂ ತಪ್ಪಾಗಿ ಮಾಹಿತಿ ಕೊಟ್ಟಿದ್ದರೆ ಕ್ಷಮಿಸಿ, ಹಾಗೆ ಕ್ಷಮೆ ಇರಲಿ. ಹೀಗೆ ನಿಮ್ಮ ಸಪೋರ್ಟ್ ಮುಂದೆ ಬರಲಿ. Thank you so much.